ನಮ್ಮ ಬೆಳೆಗಳು ಅಂತಂದರೆ ಎಳ್ಳು ಮತ್ತು ಹುಚ್ಚೆಳ್ಳು. ಇವಾಗ ನಾವಿಲ್ಲಿ ನೋಡ್ತಾ ಇರುವಂಥದ್ದು ಎಳ್ಳಿನ ಬೆಳೆ. ಎಳ್ಳು ನಮ್ಮ ರಾಜ್ಯದ ಮತ್ತು ನಮ್ಮ ರಾಷ್ಟ್ರದ ಒಂದು ಅತಿ ಮುಖ್ಯವಾದ ಎಣ್ಣೆಕಾಳು ಬೆಳೆ. ನಮ್ಮ ದೇಶದಲ್ಲಿ ಇದರ ಏರಿಯಾ ಅಂತ ಏನು ಹೇಳ್ತೀವಿ, ಏರಿಯಾ ಜಾಸ್ತಿ ಇದೆ. ಆಮೇಲೆ ಇದು ಎಣ್ಣೆಕಾಳು ಎಷ್ಟು ಎಣ್ಣೆ ಅಂಶ ಎಷ್ಟಿದೆ ಅಂತಂದರೆ ನಲವತ್ತೈದರಿಂದ ನಲವತ್ತೇಳು ಪರ್ಸೆಂಟ್ ಎಣ್ಣೆ ಅಂಶ ಇದೆ. ಇದರ ಜೊತೆಗೆ ಇದು ಮುಖ್ಯವಾಗಿ ಇನ್ನೊಂದೇನಂತಂದರೆ ಇದು ಅಲ್ಪಾವಧಿ ಬೆಳೆ ಇದು. ಆದರೆ ಅಂದರೆ ಎಂಬತ್ತೈದರಿಂದ ತೊಂಬತ್ತು ದಿವಸದಲ್ಲಿ ಕಟಾವಿಗೆ ಬರುತ್ತೆ. ಮೊದಲ ಮಳೆ ಆದಾಗ ಇದನ್ನು ಬಿತ್ತನೆ ಮಾಡ್ತಾರೆ. ಹೇಗೆ ಅಂತಂದರೆ ಇವಾಗ ಸಾಧಾರಣವಾಗಿ ಕನಕಪುರ ಸುತ್ತಮುತ್ತ, ಮೈಸೂರು, ಚಾಮರಾಜನಗರ ಈ ಪ್ರಾಂತ್ಯದಲ್ಲಿ ಮೊದಲ ಮಳೆ ಬಿದ್ದ ತಕ್ಷಣ ಇದನ್ನು ಬಿತ್ತನೆ ಮಾಡಿಬಿಡ್ತಾರೆ. ನಮ್ಮ ರಾಜ್ಯದಲ್ಲಿ ಮುಖ್ಯವಾಗಿ ಇದನ್ನು ಮಳೆ ಆಶ್ರಯದಲ್ಲಿ ಬೆಳೆಯೋದ್ರಿಂದ ಮೇ ಮೊದಲನೇ ವಾರ ಅಥವಾ ಎರಡನೇ ವಾರ ಯಾವಾಗ ಮೊದಲನೇ ಮಳೆ ಮಳೆ ಬರುತ್ತೆ ಅಂಥ ಸಮಯದಲ್ಲಿ ಇದನ್ನು ಬಿತ್ತನೆ ಮಾಡ್ತಾರೆ. ಇದರ ಜೊತೆಗೆ ಇನ್ನೊಂದು ಏನಂತಂದರೆ ಇದು ಅಲ್ಪಾವಧಿ ಬೆಳೆ ಒಂದು, ಹಾಗಾಗಿ ಇದರಲ್ಲಿ ಇದರದ ಉಪಯೋಗ ಬೇರೆ ಬಹಳ ಜಾಸ್ತಿ ಇದೆ. ಏನಂತಂದರೆ ಇದನ್ನು ಔಷಧಕ್ಕಾಗಿ ಉಪಯೋಗಿಸ್ತಾರೆ, ಆಮೇಲೆ ಜೊತೆಗೆ ಸೋಪು, ಡಿಟರ್ಜೆಂಟು ಏನಿದೆ ಅದರ ಉತ್ಪಾದಕತೆಯಲ್ಲೂ ಕೂಡ ಇದನ್ನು ಉಪಯೋಗಿಸ್ತಾರೆ. ಈಗ ಹೊಸದಾಗಿ ಬಿಡುಗಡೆಯಾಗಿರುವಂತಹ ತಳಿಗಳು ಎಲ್ಲ ಬಿಳಿ ಬೀಜದ್ದು. ಈಗ ಬಿಳಿ ಬೀಜದ ಎಳ್ಳು ಅಥವಾ ಬಿಳಿ ಎಳ್ಳು ಅಂತ ಏನು ಹೇಳ್ತೀವಿ, ಅದು ಬಹಳ ಬೇಡಿಕೆನಲ್ಲೂ ಇದೆ, ಜಾಸ್ತಿ ರೈತರು ಬೆಳೀತಾ ಇದ್ದಾರೆ. ಈ ಬಿಳಿ ಎಳ್ಳಿನ ತಳಿಗಳಿಗೆ ಬರಬೇಕು ಅಂತಂದರೆ ಜಿ ಟಿ ಒನ್ ಅನ್ನೋ ತಳಿ ಇದೆ. ಈ ತಳಿನ ನಮ್ಮ ಪ್ರದೇಶಕ್ಕೂ ಸೂಕ್ತ ಆಗುತ್ತೆ ಅಂತ ಅಂದ್ಕೊಂಡು ಬಿಡುಗಡೆ ಆಗಿದೆ. ಈ ತಳಿಯ ವಿಶೇಷತೆ ಏನಂತಂದರೆ, ಇದು ಏನು ನಾವು ಪ್ರತಿಯೊಂದು ಗಿಣ್ಣು ಅಂತ ಏನು ಹೇಳ್ತೀವಿ, ಇದು ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಪ್ರತಿಯೊಂದು ಗಿಣ್ಣು ಸಾಧಾರಣವಾಗಿ ಒಂದರಿಂದ ಅಥವಾ ಎರಡು ಕಾಯಿ ಇರುತ್ತೆ. ಆದರೆ ಈ ತಳಿಯ ವಿಶೇಷತೆ ಏನಂತಂದರೆ ಪ್ರತಿ ಗಿಣ್ಣಿನಲ್ಲೂ ನಾವೀಗ ನೋಡ್ತಾ ಇದ್ದೀವಿ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಆರು, ಆರು ಕಾಯಿಗಳು, ಒಂದು ಎರಡು ಮೂರು ನಾಲ್ಕು ಐದು, ಐದು ಕಾಯಿ, ಆರು ಕಾಯಿ. ಆಮೇಲೆ ಈ ಪ್ರತಿ ಗಿಣ್ಣಿನ ಮಧ್ಯೆ ಏನಿದೆ ಇಂಟರ್ನೋಡಲ್ ಡಿಸ್ಟೆನ್ಸ್ ಅಂತ ಹೇಳ್ತೀವಿ, ಇದೂ ಇದರಲ್ಲಿ ಕಡಿಮೆ ಇದೆ. ಆದ್ದರಿಂದ ಪ್ರತಿ ಗಿಡಕ್ಕೆ ಪ್ರತಿ ಗಿಡಕ್ಕೆ ಕಾಯಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ, ಹಾಗೇನೆ ಇಳುವರಿ ಜಾಸ್ತಿ ಆಗುತ್ತೆ. ಆದರೆ ಇದರ ಇನ್ನೊಂದು ಒಂದು ಡಿಸ್ಅಡ್ವಾಂಟೇಜ್ ಅಥವಾ ಒಂದು ಇದರ ಅಂಶ ಏನಂತಂದರೆ, ಸಾಧಾರಣವಾಗಿ ಕಾಯಿ ಬಲಿಯೋ ಹಂತದಲ್ಲಿ ಎಲೆಗಳು ಎಲ್ಲನೂ ಒಣಗಿಬಿಟ್ಟು ಉದುರ್ಬಿಡುತ್ತೆ. ಅದರಿಂದ ಏನಾಗುತ್ತೆ, ಸಾಧಾರಣವಾಗಿ ಈ ಹೆಚ್ಚು ಕಾಯಿಗಳಿರುವಂತಹ ತಳಿಗಳಲ್ಲಿ ಏನಾಗುತ್ತೆ, ಎಲ್ಲ ಕಾಯಿಗಳೂ ಪೂರ್ಣ ತುಂಬಲ್ಲ. ಈ ತಳಿ ಏನು ನಾವು ನೋಡ್ತಿದ್ದೀವಿ, ಇದು J T S eight, J T S ಎಂಟು ಅನ್ನುವ ತಳಿ. ಇದು ಮಧ್ಯಪ್ರದೇಶದಿಂದ ಬಿಡುಗಡೆ ಆಗಿರುವಂಥದ್ದು. ಇದರ ಒಂದು ವಿಶೇಷತ್ವ ಏನು, ವಿಶೇಷ ಏನು ಅಂತಂದರೆ, ಈ ತಳಿಯಲ್ಲಿ ರೆಂಬೆ ಕೊಂಬೆಗಳು ಜಾಸ್ತಿ ಇದ್ದಾವೆ. ಮತ್ತು ಇದರಲ್ಲಿ ಒಂದೊಂದು ಗಿಣ್ಣಿಗೆ ಒಂದು ಅಥವಾ ಎರಡು ಕಾಯಿ ಅಷ್ಟೇ ಬರುತ್ತೆ. ನಾವಿವಾಗ ಇಲ್ಲಿ ನೋಡ್ತಾ ಇದ್ದೀವಿ ನೋಡ್ರಿ, ಇದರಲ್ಲಿ ಒಂದೊಂದು ಗಿಣ್ಣಿಗೆ ಎರಡು ಅಥವಾ ಮೂರು, ಇಲ್ಲಿ ನಾಲ್ಕು, ಹಿಂಗೆ ಮೂರು ಅಥವಾ ನಾಲ್ಕು ಕಾಣಿಸ್ತಾ ಇದ್ದಾವೆ. ಆದ ಕಾರಣ ಈ ತಳಿ ಒಂದು ಉತ್ತಮವಾದ ತಳಿ ಅಂತ ಹೇಳಬಹುದು. ಇದರಲ್ಲಿ ರೋಗ ಮತ್ತು ಕೀಟಗಳ ಬಾಧೆ ಕಡಿಮೆನೇ, ಆದರೆ ರೋಗಕ್ಕೆ ಬಂದಾಗ ಬೂದು ರೋಗ ಅಂತ ಬರುತ್ತೆ. ಬೂದು ರೋಗ ಬಂದಾಗ ಈ ಎಲೆ ಕೆಳಭಾಗದಲ್ಲಿ ಬಿಳಿಗಾಗತ್ತೆ, ಮೇಲ್ಗಡೆನೂ ಬಿಳಿ ಆಗತ್ತೆ. ಬರ್ತಾ ಬರ್ತಾ ಆ ಎಲೆಗಳೆಲ್ಲನೂ ಒಣಗುತ್ತೆ, ಉದುರೋಗುತ್ತೆ. ಈ ಎರಡು ತಳಿಗಳನ್ನ ನಾವು ಏನು ಪರಿಶೀಲಿಸಿದಾಗ ಏನನ್ಸುತ್ತೆ ಅಂತಂದರೆ, ಎರಡು ತಳಿಗಳು ಸಾಧಾರಣವಾಗಿ ಎಂಬತ್ತರಿಂದ ಎಂಬತ್ತೈದು ದಿವಸಕ್ಕೆ ಅಥವಾ ತೊಂಬತ್ತು ದಿವಸಕ್ಕೆ ಕಟಾವು ಬರುವಂಥದ್ದು ಅವಧಿ. ಸಾಧಾರಣವಾಗಿ ಈ ಜೆ ಟಿ ಎಸ್ ಏಯ್ಟ್ ಅಂತ ಏನು ಹೇಳಿದೆ ಆ ತಳಿ ಇದು ಐದು ದಿವಸ ಹೆಚ್ಚಾಗುತ್ತೆ. ಆದರೆ ಜಿ ಟಿ ಒನ್ ಅನ್ನೋಂಥ ತಳಿ ಏನು ನಾವು ನೋಡಿದ್ವಿ, ಅದರಲ್ಲಿ ಒಂದೊಂದು ಗಿಣ್ಣಿನಲ್ಲಿ ಐದರಿಂದ ಆರು ಕಾಯಿ ಬರುತ್ತೆ. ಅದೇ ಜೆ ಟಿ ಎಸ್ ಎಂಟು ಅನ್ನೋ ತಳಿನಲ್ಲಿ ಎರಡರಿಂದ ಮೂರು ಕಾಯಿ ಬರುತ್ತೆ. ಆದರೆ ಕಾಯಿ ಇರುವಂತಹ ಉದ್ದ ಏನಿರುತ್ತೆ ಅದು ಈ ಜೆ ಟಿ ಎಸ್ ಏಯ್ಟ್ ಅನ್ನೋ ತಳಿನಲ್ಲಿ ಉದ್ದ ಜಾಸ್ತಿ ಇರುತ್ತೆ. ಈ ಹುಚ್ಚೆಳ್ಳು ಏನು ಚಟ್ನಿ ಪುಡಿಗೆ ಅದಕ್ಕಿದಕ್ಕೆ ಬಹಳ ಹೆಸರುವಾಸಿಯಾದದ್ದು. ಜೊತೆಗೆ ಇದು ಔಷಧೀಯ ಗುಣಗಳು ಇದರಲ್ಲಿದೆ. ಈ ಜೇನುಹುಳು ಸಾಕುವಂಥವ್ರಿಗೆ ಇದು ಒಂದು ಒಳ್ಳೆ ಬೆಳೆ. ಸಾಧಾರಣವಾಗಿ ಒಂದು ಎಕರೆನಲ್ಲಿ ಈ ಬೆಳೆ ಹಾಕಿದ್ರೆ ಇಪ್ಪತ್ತರಿಂದ ಇಪ್ಪತ್ತೈದು ಪೆಟ್ಟಿಗೆಯಷ್ಟು ಜೇನು ಪೆಟ್ಟಿಗೆ ಇಡಬಹುದಾದಂತು ಅಂತ ಒಳ್ಳೆ ಬೆಳೆ ಇದು. ಈ ತಳಿಯ ವಿಶೇಷತೆ ಏನಂತಂದರೆ ಎಂಬತ್ತರಿಂದ ಎಂಬತ್ತೈದು ದಿವಸದಲ್ಲಿ ಇದು ಕಟಾವಿಗೆ ಬರುತ್ತೆ. ನಾವಿವಾಗ ಏನು ಬೆಳೆ ನೋಡ್ತಿದ್ದೀವಿ, ಇದು ಎಪ್ಪತ್ತೆಂಟು ದಿವಸದ ಬೆಳೆ. ಎಪ್ಪತ್ತೆಂಟು ದಿವಸಕ್ಕೆ ಈ ಹಂತದಲ್ಲಿದೆ. ಎಂಬತ್ತೈದರಿಂದ ತೊಂಬತ್ತು ದಿವಸಕ್ಕೆ ಈ ಬೆಳೆ ಕಟಾವಿಗೆ ಬರುತ್ತೆ. ಹೆಚ್ಚು ಹೆಚ್ಚು ಹೂಗಳು ಬರೋದ್ರಿಂದ ಏನಾಗುತ್ತೆ, ಹೆಚ್ಚು ಕಾಯಿಗಳು ಬರುತ್ತೆ. ಮತ್ತು ಪ್ರತಿ ಒಂದು ಕಾಯಿಯಲ್ಲಿ ಈ ಕೆಳಭಾಗದಲ್ಲಿ ಏನು ಬೀಜ ಕಟ್ಟುತ್ತೆ, ಇದು ಕೆಳಭಾಗದಲ್ಲಿ ಬೀಜ ಕಟ್ಟುವಂಥದ್ದು ನಾವಿವಾಗ ಇಲ್ಲಿ ನೋಡ್ಬೋದು. ಇದು ಬೀಜ ಕೆಳಭಾಗದಲ್ಲಿ ಬೀಜ ಕಟ್ಟುತ್ತೆ. ಆದ್ದರಿಂದ ಇದರ ಗಾತ್ರ ಏನಿರುತ್ತೆ, ಸಾಧಾರಣ ಗಾತ್ರ ಆದ್ರೂ ಹೆಚ್ಚು ಹೂವುಗಳು ಮತ್ತು ಹೆಚ್ಚು ಕಾಯಿ ಬಂದಷ್ಟು ಇದರಲ್ಲಿ ಇಳುವರಿ ಜಾಸ್ತಿ ಆಗುತ್ತೆ. ಈ ಬೆಳೆಗೆ, ಹುಚ್ಚೆಳ್ಳು ಬೆಳೆಗೆ ರೋಗ ಕೀಟ ಏನೂ ತೊಂದರೆ ಇರಲ್ಲ. ಆದ್ದರಿಂದ ಇದಕ್ಕೆ ನಾವು ಖರ್ಚು ಏನು ಬರುತ್ತೆ ಅದು ಬಹಳ ಕಡಿಮೆ ಖರ್ಚು. ಆಮೇಲೆ ಇದು ಅಲ್ಪಾವಧಿ, ಅಂದರೆ ತೊಂಬತ್ತು ದಿವಸಕ್ಕೆ ಬೆಳೆ ಕಟಾವಾಗೋದ್ರಿಂದ ರೈತರಿಗೆ ಒಂದು ಉತ್ತಮವಾದ ಬೆಳೆ ಇದು.